ತುಂಬವಾದ ತಿಳಿದ್ವಿ ತಕ್ಷಣ ಇಲ್ಲ ಆಗುತ್ತೆ ಖಂಡಿತ ಆದ್ರೆ ವಿಳಂಬ ಆಗ್ತೈತೆ ಯಾಕಂದ್ರೆ ನಾನು ಮಾಡೋ ಆಸೆ ಇದೆ ಇದೇ ಸರ್ಕಾರದಲ್ಲಿ ಆಗ್ಬೇಕಂತ ನಮ್ದು ಆಶೆ ಇದೆ ಕಲಬುರಗಿ ಆಡಿಯೋ ವೈರಲ್ ಆಗಿರುವಂತ ರಾಜೀವ್ ಗಾಂಧಿ ವಸ್ತಿ ಯೋಜನೆದಾಗ ಸಾವಿರಾರು ಕೋಟಿ ಹಗರಣ ಆಗೈತಿ ಆ ಹಗರಣ ನಾನೇ ಮಾತಾಡೋದು ನಮ್ಮ ಸರ್ಕಾರದ ಬಗ್ಗೆ ಮಾತಾಡಿದ್ರೆ ಸರ್ಕಾರ ಬಿದ್ದು ಅಂತ ಹೇಳಿ ಸರ್ ವಸತಿ ಯೋಜನೆದಾಗ ಅಂದ್ರೆ ಸಾಕಷ್ಟು ಇದು ಭ್ರಷ್ಟಾಚಾರ ಆಗದೆ ಅಂತ ಸ್ವತಃ ಶಾಸಕರೇ ಆರೋಪ ಮಾಡಿದ್ರು ಇದ್ರೆ ತನಿಖೆ ಮಾಡಬಹುದು ಅದ್ರಾಗ ಏನು ಅವ್ರು ಹೇಳಿದ್ದು ರೆಕಾರ್ಡ್ ಹೆಂಗೆ ಮಾತಾಡಲಿ ಆಫ್ ರೆಕಾರ್ಡ್ ಮಾತಾಡಲಿ ಈಗ ಏನು ಬಂದಿದೆ ಸೊ ಸರ್ಕಾರ ತನಿಖೆ ಮಾಡಬೇಕಾಗುತ್ತೆ ಮಾಡೋಣ ಅಂದರೆ ಎಲ್ಲೋ ಸರ್ ಸರ್ಕಾರದ ಬಗ್ಗೆ ಈ ಸ್ವತಃ ಶಾಸಕರೇ ಈ ರೀತಿ ಹೇಳಿದ್ದಾರೆ ನೋಡೋಣ ಅದು ತನಿಖೆ ಆದಮೇಲೆ ಆಗೋದಿಲ್ಲ ಪೂರ್ತಿ ಈಗ ಈ ತನಿಖೆ ಆಗ್ಬೇಕು ಫಸ್ಟು ತನಿಖೆ ಮಾಡಲಿ ಅವ್ರು ಇಲಾಖೆಯವ್ರು ತನಿಖೆ ಮಾಡೇ ಮಾಡ್ತಾರೆ ಅವರು ಸೊ ಮಾಡಿದ್ಮೇಲೆ ಸತ್ತಾಂಶ ಅವ್ರಿಗೆ ಬರ್ತದಲ್ಲ ತನಿಖೆಗೆ ಒತ್ತಾಯ ಮಾಡ್ತೀರಿ ಸರ್ ತಾವು ಒತ್ತಾಯ ಏನು ಮಾಡೋದಿಲ್ಲ ಅವ್ರ ಡ್ಯೂಟಿ ಅದು ಯಾವುದೇ ಒಂದು ಆರೋಪ ಬಂದರೆ ನ್ಯಾಚುರಲಾಗಿ ಮಾಡಬೇಕಾಯ್ತು ನಾವು ಅಯ್ಯೋ ಮಾಡಬೇಕು ಈಗಿನ ಪತ್ರಿಕೆಯಲ್ಲಿ ಬರ್ತಾವ ಇನ್ನು ನ್ಯೂಸ್ ಚಾನಲ್ಲೇ ಬರ್ತಾವ ಅದು ಆಟೋಮೆಟಿಕ್ಲಿ ಡಿಪಾರ್ಟ್ಮೆಂಟ್ದವರು ಅದು ಎನ್ಕ್ವೈರಿ ಹಾಕಿ ಹಾಕ್ತಾರೆ ಅವರು ನೀವು ಹೇಳಬೇಕು ನಾವೇ ಇಲ್ಲಿ ಯಾವಾಗ ಯಾರ್ಗೆ ಯಾರಿಗೆ ಮಾಡ್ತಾರ ಯಾವಾಗ ಮಾಡ್ತಾರೆ ಆಯ್ಕೆ ಮಾಡಿಬಿಟ್ಟಿದ್ರೆ ಆಕಾಂಕ್ಷಿ ಇದ್ದೇ ಇದೀವಿ ಮಾಡುದು ಬಿಡುದು ಆಯ್ಕೆ ಮಾಡೋರಿಗೆ ಬಿಟ್ಟಿದ್ದು ಯಾವಾಗ ಮಾಡ್ತಾರೋ ಗೊತ್ತಿಲ್ಲ ನೋಡೋರು ವೇಟ್ ಮಾಡೋಣ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ